ಶಿವಶರಣ ಹರಳಯ್ಯ ಸಮಗಾರ ಸಂಘ ವಿಜಯಪುರ, ಕರ್ನಾಟಕ ಸರ್ಕಾರದ ಲೀಡಕರ್ ಸಂಸ್ಥೆ ಇವರಿಂದ ಯುವಕ ಯುವತಿಯರಿಗೆ, ಹಿರಿಯರಿಗೆ ಮಾಹಿತಿ ನೀಡುವ ಕಾರ್ಯಕ್ರಮವನ್ನು ಬಾಬು ಜಗಜೀವನರಾಮ್ ನಗರ, ಅಥಣಿ ರಸ್ತೆ, ವಿಜಯಪುರದಲ್ಲಿ ಜರುಗಿತು. ಹರಳಯ್ಯ ಸಮಾಜದ ಕುರಿತು ಲೀಡಕರ್ ಸಂಸ್ಥೆಯಲ್ಲಿ ದೊರೆಯುವ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಅನಿಲ್ ಸೌದಾಗರ್ ಮಾತನಾಡಿದರು. ಬಸವರಾಜ ಕಾಂಬ್ಳೆ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ಇ ಸಿ ಮೆಂಬರ್ ಯಲ್ಲಪ್ಪ ಸಾಕ್ಯನವರ್, ವಸಂತ ಹೊನಮೋಡೆ, ಪರಶುರಾಮ್ ಹೊಸಮನಿ, ಪರಮಾನಂದ ಹಳ್ಳೂರ್, ವಸಂತ ಮನಗೂಳಿ, ಸದಾಶಿವ ಶಿಖರೆ, ಶಿವಾನಂದ ಸೌದಾಗರ್, ರಾಘವೇಂದ್ರ ಹೊನಕೇರೆ, ಮಂಜುನಾಥ್ ಕಬಾಡೆ ಸೇರಿದಂತೆ ಕಾಲೋನಿಯ ಹಿರಿಯರು, ಮುಖಂಡರು, ಯುವಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕುಮಟಳ್ಳಿ ಅವರು ಇದ್ರು, ನಮ್ಮ ನಮ್ಮ ಎಮ್ ಎಲ್ ಎ ಮಹೇಶ್ ಕುಮಟಳ್ಳಿ ಇದ್ರು, ಅವ್ರ ಶ್ರೀಮಂತ್ ಪಾಟೀಲ್ ಅವರು, ರಮೇಶ್ ಜಾರಕಿಹೊಳಿ ಸಾಹೇಬರು, ನಮ್ಮ ಇವರು ಮತ್ತಿಮೂಡ್ ಸಾಹೇಬರು ಕರ್ಕೊಂಡು ಹೋಗಿದ್ದೆ.
ವರದಿ ಎಂ ಆರ್ ಸೌದಾಗರ್, ವಿಜಯಪುರ.
ನಾಲ್ಕು ಮಂದಿ ಕರ್ಕೊಂಡು ಹೋಗಿದ್ದೆ ನಾನು ಜಬರ್ದಸ್ತಿ. ಶ್ರೀಮಂತ್ ಪಾಟೀಲ್ ಅವ್ರೇ, ನಾವು ನಿಂದೇನೋ ಮಾರ ಬೆಳಿಗ್ಗೆ ಆರು ಗಂಟೆಗೆ ಎಲ್ಲಿ ಎಬ್ಸಲಾಗ್ತೀನಿ ನನಗೆ ತಂದು ನಾಲ್ಕು ಹೇಳ್ಬೇಡ ತಂದು ನಾ ಸೊಳ ಬರ್ಬೇಕು ನಾನು ಕೂಡ. ಪ್ರಿಯಾಂಕ್ ಖರ್ಗೆ ಅವ್ರು ಸ್ವತಃ ಮನೆಗೆ ಹೋಗಿ ಈ ದುಡ್ಡನ್ನು ನಮ್ಗೆ ರಿಲೀಸ್ ಮಾಡಲೇಬೇಕು, ನೀ ಮಾಡಿ ಎಲ್ಲಿವರೆಗೆ ಮಾಡೋದಿಲ್ಲ ಅಲ್ಲಿವರೆಗೆ ನಾವು ಹೇಳೋದಿಲ್ಲ ತಂದೆವು. ಅವಾಗ ಏನೈತಿ, ಏನು ಸರ್ಕಾರದೇನು ಇದ್ರ ಪ್ರಕಾರ ಐತಿ, ಆ ಟೈಮ್ ಹಂಡ್ರೆಡ್ ಕೋಟಿ ರೂಪಾಯಿ ಫಸ್ಟ್ ಟೈಮ್ ರಿಲೀಸ್ ಲೀಡರ್ ಮಾಡ್ತೀವಿ ನಾವು. ಯಾಕೆ ಮಾಡಿದ್ರೆ ಹೋರಾಟ ಮಾಡೋಣ ಮಾಡ್ರು. ಮುಂದೆ ಅವಾಗ ಎಮ್ ಡಿ ಜೊತೆಗೆ ನಾವೆಲ್ಲ ಕೂತ್ಕೊಂಡು ಒಂದು ಫೈನಲ್ ಮಾಡಿದ್ವಿ, ಈ ಹಂಡ್ರೆಡ್ ಕೋಟಿ ರೂಪಾಯಿ ಯಾವ ರೀತಿಯಾಗಿ ಡಿವೈಡ್ ಮಾಡೋದು. ಅವಾಗ ನಾವು ಏನು ಮಾಡ್ತೀವಿ, ಬೆಳಗಾವಿ ಜಿಲ್ಲೆಯೊಳಗೆ ನಮಗೆ ಏನೇನು ಬೇಕು, ಎಲ್ಲಿ ಮನೆಗಳು ಬೇಕು, ಎಲ್ಲಿ ಕೊ ಇದೇನೋ ರಸ್ತೆಗಳು ಬೇಕು, ಬಾಬು ಜಗಜೀವನರಾವ್ ಸ್ಟ್ಯಾಚ್ಯೂ ಎಲ್ಲಿ ಮಾಡಬೇಕು, ಆಮೇಲೆ ಮನೆಗಳು ಎಲ್ಲೆಲ್ಲಿ ಕಟ್ಟಬೇಕು, ಆಮೇಲೆ ಒಂದೊಂದು ಲಕ್ಷ ರೂಪಾಯಿ ಏನೇನು ಟೈ ಯಾವ ಟೈಪ್ ಮಾಡ್ಬೇಕಂತೇಳಿ ನಾವು ಪ್ಲ್ಯಾನ್ ಯಾರು ನಮ್ಮ ಮನಿವನ ಅಂಥೇಳಿ ಸಿ ಎಸ್ ಅದಾರ ಈಗ ನಮ್ಮ ಸಮಾಜ ಕಲ್ಯಾಣ ಸಿ ಎಸ್ ಅದಾರ, ಮನಿವನ ಅಂತೇಳಿ ಬೆಸ್ಟ್ ಮನುಷ್ಯ ಅದಾರ ಅವರು. ನಾವು ಹೇಳಿದಕ್ಕೆ ಸ್ಪಂದನೆ ಮಾಡ್ತಾರೆ. ಅವ್ರು ಅನಿಸ್ತಾ ಅಂತ ತಿಳ್ಕೊರಿ, ಅವ್ರು ಮನಸ್ಸು ಮಾಡ್ರೆ ಬೇಕಾದನ್ನು ಮಾಡ್ಬೋದು. ಅವ್ರು ಅವರ ಬಾಸ್ ಈಗ ಸದ್ಯ ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ ಬಾಸ್ ಅದಾರ, ಅಂಥ ಬೆಸ್ಟ್ ಮನುಷ್ಯ ಅದಾರ. ಅವ್ರು ಕುತ್ಕೊಂಡು ನಾವು ಕುತ್ಕೊಂಡು ಒಂದು ಪ್ಲ್ಯಾನ್ ಹಾಕ್ಕೊಂಡು ಆ ಪ್ಲ್ಯಾನ್ ಪ್ರಕಾರ ಎಮ್ ಡಿ ಅವ್ರು ಕೊಟ್ಟಿವಿ. ಎಮ್ ಡಿ ಇದ್ದವರು ಈ ಪ್ಲ್ಯಾನನ್ನು ನೀವು ಅದನ್ನು ಇದು ಜಾರಿಗೆ ಮಾಡ್ರಿ ಅಂತೇಳಿ ಆದೇಶ ಮಾಡ್ರು ಸರ್ಕಾರ. ಆ ಪ್ರಕಾರ ನಾವೇನು ಖರ್ಚು ಕೊಡೋದು ಖರ್ಚು ಕೊಡೋದು ಯಾವ್ದು ಬರಲಿಲ್ಲ, ಖರ್ಚು ಕೊಟ್ಟಿವಿ. ಕೊಟ್ಟ ನಂತರ ಆ ಪ್ರಕಾರವಾಗಿ ನಾನು ಇವತ್ತು ಅಥಣಿ ಒಳಗೆ ಬರೀ ಅಥಣಿಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಇಪ್ಪತ್ತೊಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ನಾನು ಬರೀ ಅಥಣಿಗೆ ತೊಗೊಂಡಿದ್ದೀನಿ. ಅದರಲ್ಲಿ ಸಿ ಸಿ ರೋಡ್ ಮಾಡ್ಸೀನಿ. ಸಿ ಸಿ ನಮ್ಮ ಅಥಣಿ ಅಥಣಿ ಒಳಗೆ ಬಂದು ನೋಡ್ರಿ, ನಮ್ಮ ಆರು ಓಣಿದ ಆರು ಓಣಿ ಒಳಗೆ ಎರಡು ಫೂಟ್ ಎಲ್ಲಾರು ಸಿ ಸಿ ರೋಡ್ ಇಲ್ಲ ಅಂದ್ರೆ ನಾ ಇವತ್ತು ಅಥಣಿಯಾಗ ಇರೋದಿಲ್ಲ. ಎಲ್ಲ ಕಡೆ ಸಿ ಸಿ ರೋಡ್ ಮಾಡ್ಸೀನಿ ನಾ, ಎಲ್ಲ ಕಡೆ ಗಟ್ರ ಮಾಡ್ಸೀನಿ. ಬಾಬು ಜಗಜೀವನರಾವ್ ಸ್ಟ್ಯಾಚು ಮಾಡ್ಯಾರ, ಬಂದು ನೋಡ್ರಿ ನೀವು. ಸ್ಟ್ಯಾಚು ಗಾರ್ಡನ್ ಮಾಡ್ಸಿದೀವಿ, ಸ್ವತಃ ಖರ್ಚು ಮಾಡಿ ಅದು ಮಾಡ್ಸಿದ್ ನಾ. ಮತ್ತು ಅದಕ್ಕೆ ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್ ಒಳಗೆ ಫಂಡ್ ತೊಗೊಂಡು ಮುನ್ಸಿಪಾಲ್ಟಿ ಫಂಡ್ ಫಂಡ್ ಬೇಕಾದಷ್ಟು ಐತಿ, ನಾವು ತೊಗೊಳ್ಳೋ ಶಕ್ತಿ ನಮ್ಮಲ್ಲಿ ಬೇಕು. ಅದು ನಮಗೆ ಗೊತ್ತಿಲ್ಲ, ನಾವು ಕೇಳೋದಿಲ್ಲ. ನಾವು ಲೀಡರ್ಗೆ ಅರ್ಜಿ ಹಾಕ್ತೀವಿ, ಜಿಲ್ಲೆಗೆ ಒಂದು ಕೊಡ್ತಾರೆ, ಅದರಿಂದ ಏನಾಗೋದೈತಿ, ನಾವು ನಮ್ಮ ಜಾಗ ಜಗಳ ಸಾಯ್ತೈತಿ. ಅದಕ್ಕೆ ನಾವೇನೋದು, ನೀವು ಸಪ್ರೇಟಾಗಿ ಪ್ರೊಜೆಕ್ಟ್ ಮಾಡ್ರಿ. ಸಮಗಾರ ಇಷ್ಟು ಹೈಯೆಸ್ಟ್ ಜನ ನಾವು ಇಲ್ಲಿ ಅದೀವಿ, ಇಷ್ಟು ಜನ ನಾವು ತುಂಬ್ಕೊಂಡಿದೀವಿ ಇಲ್ಲಿ, ಎಲ್ಲ ಚರ್ಮ ಉದ್ಯೋಗದವ್ರು ಅದೀವು ನಾವು. ಉದ್ಯೋಗ ಇಲ್ಲ ನಮಗೆ, ಉದ್ಯೋಗ ಇದ್ದವ್ರು ಬಿಡ್ರಿ, ಉದ್ಯೋಗ ಇಲ್ಲ ಅಂಥವ್ರಿಗೆ ನೀವು ನೀವು ಪ್ಲ್ಯಾನ್ ಹಾಕ್ರಲ್ಲ, ಪ್ಲ್ಯಾನ್ ಹಾಕೊಂಡು ನೀವು ಕೆಲಸ ಮಾಡ್ಕೋರಿ.
ಆ ಪ್ರಕಾರ ಕೆಲಸ ಮಾಡಿಕೊಂಡು ನೀವು ಸಪ್ರೇಟಾಗಿ ನಮ್ಮ ಬಿಜಾಪುರ ಜಿಲ್ಲೆ ಟೋಟಲ್ ಜನಸಂಖ್ಯೆ ಇಷ್ಟು. ಈಗ ನಾ ಹೆಂಗೆ ಹೇಳಿ, ಬೆಳಗಾವಿ ಜಿಲ್ಲೆ ಒಂದು ಕೋ ಒಂದು ಲಕ್ಷ ಐವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೈದು ಕುಟುಂಬಗಳದಾವ. ಅವರು ಪ್ರತಿಯೊಂದು ತಾಲೂಕಿದು ಪ್ರತಿಯೊಂದು ಗ್ರಾಮದ ನನ್ನ ಕಡೆ ಆ ಡಾಟಾ ಐತೆ. ಅವ್ರ ಕಡೆ ಫೋನ್ ನಂಬರ್ ಗಿಂಬರ್ ಯಾರು ಬೇಕಾದ್ರೆ ಇವತ್ತು ಆ ಊರದ್ದು ಹೆಸರು ಹೇಳ್ರಿ, ಆ ಊರ್ದು ನನ್ನ ಕಾಂಟ್ಯಾಕ್ಟ್ ಕೊಡ್ತೀನಿ ಆ ಊರಾಗಿಂದ. ಹಿಂಗೆ ನಮ್ಮ ಬಿಜಾಪುರ್ನಲ್ಲಿ ಇರ್ಬೇಕು, ಆಗ್ಬೇಕಾದ. ಯಾಕಂದ್ರೆ ಒಂದು ಕಡೆ ಗೊಳೆ ಆಗ್ಬೇಕಾದ್ರೆ ಎಲ್ಲರೂ ಒಂದೇ ಸಲ ಫೋನ್ ಮಾಡ್ರಿ, ಎಲ್ಲರೂ ಒಂದು ಕಡೆ ಗುಯ್ಯತ್ತ ಜಾತ್ರೆ ಇರ್ಬೇಕು. ಅವಾಗ ಸರ್ಕಾರ ನಮ್ಮ ಮಣಗ್ತೈತಿ, ಅವಾಗ ನಾವು ಏನು ಹೇಳ್ತೀವಿ ಆ ಪ್ರಕಾರ ಅವ್ರು ಮಾಡ್ತಾರೆ. ಅದಕ್ಕೆ ನಾವೇನು ಹೇಳೋದು, ಬರೀ ಸರ್ಕಾರ ಮಾಡಿದಂಥ ಯೋಜನೆಗೆ ಅಷ್ಟೇ ನಾವು ಅವಲಂಬಿತವಾಗಿರಬಾರ್ದು. ನಾವು ಸ್ವತಃ ನಾವು ಏನು ಮಾಡ್ಬೇಕಾಗೈತಿ, ನಾವು ಪಂಚ್ ಪ್ಲ್ಯಾನ್ ನೀವು ಪ್ಲ್ಯಾನ್ ಕೊಡ್ರಿ. ನಾ ಏನು ಹೇಳೋದು, ಒಂದೊಂದು ಲಕ್ಷ ರೂಪಾಯಿ ಈಗ ನಮಗೆ ನಿಮ್ಮ ನಾನು ನೋಡಿದ್ರೆ ಮೊಳಕ್ಷದವ್ರು ನಮ್ಮೆಲ್ಲ ಪವನಾರ ಇಲ್ಲಿ ಬಿಜಾಪುರ್ನಾಗ ಎಲ್ಲರೂ ನಮ್ಮ ಒಂದಿಲ್ಲ ಒಂದು ಫಾರ್ಟಿ ಪರ್ಸೆಂಟ್ ಎಲ್ಲ ನಮ್ಮ ರಿಲೇಷನ್ಗಳು ಅದಾರ, ಎಲ್ಲ ಪವನಾರ ಅದಾರ. ನಾ ಕೆಲವೊಂದು ಮನೆಗೆ ಹೋದ್ರೆ ಮುಳ್ಳಕ್ಷ ಒಳಗೆ ಇಟ್ಟಿಟ್ಟು ಸಂದ್ರಿ ಸಂದ್ರಿ ಓಣಿ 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 ಅದಾವ. ಅವರೆಲ್ಲ ಮನೆ ರಿಪೇರಿ ಕೊಡ್ರಿ, ಅಲ್ಲಿ ಸಿ ಸಿ ರಸ್ತೆಗಳು ಮಾಡ್ಕೋರಿ. ಆಮೇಲೆ ಮನೆ ಹೊಸ್ದಾಗಿ ಜಾಗ ನಿಮ್ಮ ಜಾಗ ಇತ್ತಂದ್ರೆ ಏಳು ಲಕ್ಷ ಐವತ್ತು ಸಾವಿರ ರೂಪಾಯಿ ಮನೆಗೋಸ್ಕರ ಕೊಡ್ತಾರೆ, ಮನೆ ಕಟ್ಲಾಕ ಕೊಡ್ತಾರೆ. ನೀವು ಒಂದಂತಲ್ಲ, ನೀವು ಸಪ್ರೇಟಾಗಿ ಕೊಡ್ರಿ. ಈ ಕೊಳಗೇರಿ ಒಳಗೆ ಹದಿಮೂರು ನೂರು ಮನೆಗಳು ಕೊಟ್ಟೀನಿ, ಎಲ್ಲ ಆರ್ಚಿಚ್ ಆಗ್ಯಾವ. ಹದಿಮೂರು ನೂರು ಮನೆಗಳು ಕೊಟ್ಟೀನಿ ರೀ ಹತ್ತನೇ ಒಳಗೆ. ಅದು ಮಹೇಶ್ ಕುಮಟಳ್ಳಿ ಕೃಪೆ ಮತ್ತು ರಮೇಶ್ ಜಾರಕಿಹೊಳಿ ಕೃಪೆ ಇದ್ದೀನಿ. ನಾವು ವೈಯಕ್ತಿಕ ಅಲ್ಲ, ಅವ್ರ ಫಂಡ್ ಅದ ಕೊಳಗೇರಿದು. ಕೊಳಗೇರಿ ಅಧ್ಯಕ್ಷರಿದ್ದರು. ಹದಿಮೂರು ನೂರು ಮನೆಗಳು ಹತ್ತನೇ ಒಳಗೆ ಸಿ ಸಿ ರೋಡ್ ಮಾಡಿಸಿ, ಇದು ಏನೋ ಸಿ ಸಿ ಮನೆಗಳು ಮಾಡಿಸಿ. ಆಮೇಲೆ ಪ್ರತಿಯೊಂದು ಘಟಕಗಳು ಮಾಡೀನಿ ಅಲ್ಲಿ. ಆಮೇಲೆ ಒಂದು ಜಾಗ ಅಲ್ಲಿ ಸಿ ಸಿ ರೋಡ್ ಖಾಲಿ ಇಲ್ಲ ಎಲ್ಲಿಯೂ. ಅಷ್ಟೇ ಅಲ್ದ
ಸರ್, ಅವು ಗುಡ್ಡದೊಳಗೆ ಬರ್ತಾವೆ, ಗುಡ್ಡ ಜಾಗದೊಳಗೆ.
ಹಾಂ ಹಾಂ ಬರ್ತಾವೆ, ಎಲ್ಲ ಬರ್ತಾವೆ. ಆಮೇಲೆ ಇಲ್ಲಿ ಅಂದ್ರೆ ಮತ್ತೊಂದು, ನೀವು ಅಲ್ಲಿ ಏನು ನಾವೇನು ಮಾಡ್ತೀವಲ್ಲ, ಏನೋ ಜಾಗ ಕೆಲಸ ಮಾಡ್ತೀವಲ್ಲ, ಅದ್ರ ಫಸ್ಟ್ ಏನು ನೀವು ಒಂದು ಮೆಂಬರ್ಶಿಪ್ ಅದಾಗೋದು, ಎರಡನೇದು ಡಿ ಎಸ್ ಎಮ್ ಎಸ್ ನಮ್ಮ ಕೈಯಾಗ ತೊಗೊಬಾರ್ದು. ಡಿ ಎಸ್ ಎಮ್ ಎಸ್ಗೆ ಲಿಡ್ಕರ್ದಂಕ ನೀವು ಮೆಂಬರ್ಶಿಪ್ ಆಗ್ತೀರಿ. ಬರೀ ಮೆಂಬರ್ಶಿಪ್ ಆಗೋದ್ರಿಂದ ನಮ್ಮ ಫಾಯ್ದಾನ ತಗೋರಿ, ಬರೀ ಇದ್ರ ಮೇಲೆ ಅಷ್ಟೇ ಡಿಪೆಂಡ್ ಇಲ್ಲ. ನೀವು ಸಪ್ರೇಟಾಗಿ ಪ್ರೊಜೆಕ್ಟ್ ಮಾಡಿ ಕೊಡ್ರಿ, ನೀವು ಪ್ರೊಜೆಕ್ಟ್ ಮಾಡಿ ಕೊಡ್ರಿ. ಎಲ್ಲಿ ಮನೆಗಳು ಆಗ್ಬೇಕಾಗೈತಿ, ಎಲ್ಲಿ ಸಿ ಸಿ ರೋಡ್ ಆಗ್ಬೇಕಾಗೈತಿ, ಎಲ್ಲಿ ಗಟ್ರ ಆಗ್ಬೇಕಾಗೈತಿ, ಆ ಸರ್ಕಾರಕ್ಕೆ ಡಿಪೆಂಡ್ ನಾವು ಇರೋದು ಬೇಡ. ಎಮ್ ಎಲ್ ಎರ್ ಯಾರ್ದಾರ ಆ ಕ್ಷೇತ್ರದ ಎಮ್ ಎಲ್ ಎ ತಗೋತೀವಿ. ನಾನೇ ಸ್ವತಃ ಬೆನ್ನತ್ತಿ ನಿಮ್ಮ ಕೆಲಸ ಮಾಡಿಸ್ಕೊಡ್ತೀನಿ. ನಾನು ನಿಮ್ಮ ಕೆಲಸ ನಾ ಮಾಡಿಸ್ಕೊಡ್ತೀನಿ ಸ್ವತಃ. ಒಂದೊಂದು ಲಕ್ಷ ರೂಪಾಯಿ ನಿಮ್ಮ ಮನೆಗಳು ಪ್ರತಿಯೊಬ್ಬರು ರಿಪೇರಿ ಮಾಡಿ ಕೊಡ್ಲಾಕ ಹತ್ತಿಲ್ಲ ಅಂದ್ರೆ ನನ್ನ ಹೆಸರು ಅನಿಲ್ ಸೌದಾಗರ ಅಲ್ಲ, ಇಲ್ಲಿ ಬರೋದಿಲ್ಲ ನಾವು. ನೀವು ಆ ಪ್ರಕಾರ ನನ್ನ ಬೆನ್ನ ಹತ್ರಿ, ಯಾಕೆ ಆಗೋದಿಲ್ಲ ನೋಡ್ತೀನಿ. ಸರ್ಕಾರ ಬೇಡ, ನಾವು ಕುಡಿದು ಬೇಡ ದುಡ್ಡು, ನಮ್ಮ ದುಡ್ಡು ನಾವು ಕೇಳ್ತೀವಿ. ನಮ್ಮ ಎಸ್ ಎಚ್ ಫಂಡ್ ಏನೈತೆ ಲ್ಯಾಪ್ಸ್ ಮಾಡ್ತಾರೆ ಆ ಮಕ್ಕಳು, ಆ ದುಡ್ಡು ನಮ್ಗೆ ಕೂಡ ಕೇಳ್ತೀನಿ ನಾ. ಕೊಡ್ಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡೋಣ. ಯಾಕೆ ಕೊಡುದಿಲ್ಲ? ನಮ್ಮ ಫಂಡ್ ನಮಗೆ ಕೊಡುದಿಲ್ಲ ನೋಡ್ರಿ. ಲ್ಯಾಪ್ಸ್ ಮಾಡ್ತಾರೆ, ನಮ್ಗೆ ದುಡ್ಡು ಕೊಡ್ರಿ. ಈ ಮನೆ ಕಟ್ಬೇಕಾರೆ ಸೆಂಟ್ರದ ತ್ರೀ ಪಾಯಿಂಟ್ ಮೂರು ಲಕ್ಷ ಇಪ್ಪತ್ತೈದು ಮತ್ತು ನಗರಸಭೆಯಿಂದ ನಮಗೆ ಎರಡು ಎಪ್ಪತ್ತೈದು ಪ್ಲಸ್ ಅವ್ರ ವಂತಿಗೆ ಹಿಂಗೆ ಮಾಡಿ ಏಳುವರೆ ಲಕ್ಷ ರೂಪಾಯಿದು ಒಂದು ಮನೆ ಕೊಡ್ತಾರೆ. ಮನೆ ಹಾಕೊಟ್ರಿ. ಇನ್ನು ಮತ್ತೊಂದು ವಿಷಯ ಏನಂದ್ರೆ ಕಸ್ಟರ್ಡ್ ಕಾರ್ಯಕ್ರಮ.
ಕಸ್ಟರ್ಡ್ ಕಾರ್ಯಕ್ರಮ ಅಂತ ಹೇಳಿ ಈಗ ನಾವು ಅಥಣಿ ಒಳಗೆ, ನಿಪ್ಪಾಣಿ ಒಳಗೆ ಮಾಡ್ಲತ್ತೀವಿ. ಕಸ್ಟರ್ಡ್ ಪ್ರೋಗ್ರಾಮ್ ಅದಾವ. ಕಸ್ಟರ್ಡ್ ಪ್ರೋಗ್ರಾಮ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಯಾರು ಇದ್ರೊಳಗೆ ನುರ್ತಾರ ಅವ್ರು ಈಗ ಬಸವರಾಜ ಅಂತವ್ರು, ಮುದೋಳ ಬಸವರಾಜ ಆಗಲಿ, ನಾವಾಗಲಿ, ಮತ್ತೊಬ್ಬ ನಮ್ಮ ಸಮಾಜ ಸೌದಾಗರ ಅವ ಅದಾನ. ಕೆಲವೊಬ್ರು ಅಷ್ಟೇ ನಾವು ಕಸ್ಟರ್ಡ್ ಪ್ರೋಗ್ರಾಮ್ ತೊಗೊಂಡಿದ್ದೀವಿ, ಯಾಕಂದ್ರೆ ನಾವು ನಾಲೆಜ್ ಐತೆ ಹೇಳಿ. ನೀವೆಲ್ಲ ಯಾಕೆ ತೊಗೋಬಾರ್ದು? ಕಸ್ಟರ್ಡ್ ಅಂದ್ರೇನ, ಸರ್ಕಾರ ಅದಕ್ಕೆ ಜಾಗ ಕೊಡ್ತೈತಿ. ಆ ಜಾಗ.